ಇಲ್ಲ ನೋಡ್ರಿ, ಈ ಆಚರಣೆಯ ವಿವಿಧ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆ ಮಾಡಿದ ಮಹಿಳೆಯರಿಗೆ ಮನ್ನಣೆ ನೀಡಲಾಗುತ್ತೆ, ಹೌದಲ್ಲ? ಅಂದ್ರೆ ವಿಶೇಷವಾದ ಸಾಧನೆ ಮಾಡಿದಂತ ಮಹಿಳೆಯರಿಗೆ ಏನ್ ಮಾಡ್ತಾರ? ಸರ್ಕಾರ ಪುರಸ್ಕಾರ ಕೊಡುತ್ತಾ. ಮಾರ್ಚ್ ಎಂಟನೇ ತಾರೀಕಿಗೆ ಮಹಿಳಾ ದಿನಾಚರಣೆ ಎಂದು ಪುರಸ್ಕಾರ ಕೊಟ್ಟು ಅವ್ರು ಸಾಧನೆ ಮಾಡಿರ್ಬೇಕು. ಏನಾನ ಉದಾಹರಣೆ ಹೇಳ್ಬೇಕಂದ್ರೆ, ಏಯ್ ಉದಾಹರಣೆ ಹೇಳ್ಬೇಕಂತಂದ್ರೆ ಇಲ್ಲಿ ಆ, ಶ್ರೀಮತಿ ಲೂಸಿ ಸಾಲ್ಡಾ ಅಂತ ಅವರು ಎಂತ ಸಾಧನೆ ಮಾಡ ಧಾರವಾಡದಲ್ಲಿ ಅಂತಂದ್ರೆ, ಧಾರವಾಡದಲ್ಲಿ ಅವರು ಅನೇಕ ಸಾಮಾಜಿಕ ಕೆಲಸಗಳನ್ನ ಮಾಡಿ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಅವ್ರಿಗೆ ಏನಂತಾರೆ? ಧಾರವಾಡದ ಅಕ್ಷರ ತಾಯಿ ಅಂತಾರ. ಏನಂತಾರ? ಧಾರವಾಡದ ಅಕ್ಷರ ತಾಯಿ ಅಂತಾರ. ಅವರು ಅನೇಕ ದತ್ತಿ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ ಮತ್ತು ಅನೇಕ ಪ್ರಶಸ್ತಿಗಳು. ಮೊನ್ನೆ ಆ ಸುವರ್ಣ ಮಹೋತ್ಸವ ಕನ್ನಡ ರಾಜ್ಯೋತ್ಸವ ಇತ್ತಲ್ಲ, ಅವತ್ತು ಕನ್ನಡ ರಾಜ್ಯೋತ್ಸವದಲ್ಲಿ ಅವ್ರು ಏನ್ ಮಾಡಿದ್ರ, ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವ.